ನಟಿ ರಮ್ಯಾ ಗಪ್‌ಚುಪ್ ಮದುವೆ, Sandalwood ಪದ್ಮಾವತಿಗೆ ಫಿದಾ ಆದವರು ಯಾರು ಗೊತ್ತಾ? ಮೋಹಕ ತಾರೆ Ramya ಮದುವೆ ಫಿಕ್ಸ್. ಈ ಸುದ್ದಿ ಕೇಳಿದ್ದೇ ಕೇಳಿದ್ದು Ramya ಫ್ಯಾನ್ಸ್ಗಳ ಹಾರ್ಟ್ ಬ್ರೇಕ್ ಆಗಿದೆ. ನಟಿ Ramya ಇದೇ ನವೆಂಬರ್ ತಿಂಗಳಲ್ಲಿ ಸದ್ದಿಲ್ಲದೆ ಮದುವೆ ಆಗಲಿದ್ದು, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಿಶ್ಚಿತಾರ್ಥವೂ ನಡೆಯಲಿದೆ. ಸದ್ಯಕ್ಕೆ ಎಲ್ಲರಿಗೂ ಕ್ಯೂರಿಯಾಸಿಟಿ ಹುಟ್ಟಿರೋ ವಿಚಾರ ಏನು ಅಂದ್ರೆ, ಡಿಂಪಲ್ ಕ್ವೀನ್ ಅವರ ಕೈ ಹಿಡಿಯಲಿರುವ ಲಕ್ಕಿ ಮ್ಯಾನ್ ಯಾರು ಅಂತ. ಆ ಸೀಕ್ರೆಟ್ ಕೂಡ ರಿವೀಲ್ ಆಗೋ ದಿನ ಕೂಡ ಹೆಚ್ಚು ದೂರದಲ್ಲಿಲ್ಲ. Sandalwood ನ ಪದ್ಮಾವತಿ ತಮ್ಮ ನಟನೆಯಿಂದಷ್ಟೇ ಅಲ್ಲ, ತಮ್ಮ ಸ್ವೀಟ್ನೆಸ್ಸಿಂದ ಹಾಗೂ ಕ್ಯೂಟ್ನೆಸ್ಸಿಂದ ಅಭಿಮಾನಿಗಳ ಹೃದಯ ಗೆದ್ದವರು. ಸಿನಿ ಇಂಡಸ್ಟ್ರಿಯಲ್ಲಿ ಎಷ್ಟೋ ಜನ ಹೀರೋಯಿನ್ ಬಂದ್ರು ಹೋದ್ರು, ಆದರೆ ನಟಿ Ramya ಮಾತ್ರ ತಮ್ಮ ಚಾರ್ಮಿಂಗ್ನಿಂದ ಅಭಿಮಾನಿಗಳ ಫೇವರೇಟ್ ಹೀರೋಯಿನ್ ಆಗಿದ್ದಾರೆ. ಈಗ ಎಲ್ಲರ ಮೆಚ್ಚಿನ ಹೀರೋಯಿನ್ ತಮ್ಮ ಜೀವನದ ಹೊಸ ಇನ್ನಿಂಗ್ಸ್ಗೆ ರೆಡಿಯಾಗಿದ್ದು, ಆ ಅದೃಷ್ಟವಂತ ಯಾರು ಅನ್ನೋ ಚರ್ಚೆಯೇ ಎಲ್ಲೆಲ್ಲೂ ನಡೀತಾ ಇದೆ. ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ನಟಿ Ramya ಬಿಸ್ನೆಸ್ ಮ್ಯಾನ್ ಒಬ್ಬರ ಕೈ ಹಿಡಿಯಲಿದ್ದಾರೆ. ಅವರು ಯಾರು, ಎಲ್ಲಿಯೋರು ಅನ್ನೋ ಮಾಹಿತಿ ಹೆಚ್ಚು ಇಲ್ಲದೇ ಇದ್ರೂ ಆ ಬಿಸ್ನೆಸ್ ಮ್ಯಾನ್ ಚೌಧರಿ ಗಾರ್ಮೆಂಟ್ ಮಾಲೀಕ ಪ್ರಭವ್ ಚೌಧರಿ ಇದ್ರೂ ಇರಬಹುದು ಅನ್ನೋ ಸುದ್ದಿಗಳು ಓಡಾಡ್ತಿವೆ. ಇನ್ನೇನು ನಟಿ Ramya ನಿಶ್ಚಿತಾರ್ಥ ಕೆಲವೇ ದಿನಗಳಲ್ಲಿ ಮಾಡಿಕೊಳ್ಳಲಿದ್ದು, ಆ ಗುಟ್ಟು ಕೂಡ ಸದ್ಯದಲ್ಲೇ ರಟ್ಟಾಗಲಿದೆ. Sandalwood ಮೋಹಕ ತಾರೆ Ramya ಅವರು ಹಲವು ವರ್ಷಗಳಿಂದ ಸಿನಿಮಾ ರಂಗದಿಂದ ದೂರ ಉಳಿದಿದ್ದಾರೆ. ಆದರೂ ಅವರು ಮತ್ತೆ ಕಮ್ಬ್ಯಾಕ್ ಮಾಡ್ತಿದ್ದಾರೆ ಆಪಲ್ ಬಾಕ್ಸ್ ಸ್ಟುಡಿಯೋಸ್ ನಿರ್ಮಾಣ ಸಂಸ್ಥೆಯ ಮೂಲಕ. ಇದರ ಮೂಲಕ ಹೊಸ ಸಿನಿಮಾಗಳ ನಿರ್ಮಾಣಕ್ಕೆ ಮುಂದಾಗಿದ್ದು, ಇವರು ಗುಡ್ ನ್ಯೂಸ್ ಜೊತೆ ಜೊತೆಗೆ ಮದುವೆಯ ಶಾಕಿಂಗ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ನಲವತ್ತೊಂದು ವರ್ಷದ ಈ ಮೋಹಕ ತಾರೆ ಸಿನಿ ಜರ್ನಿ ಆರಂಭಿಸಿ ಇಪ್ಪತ್ತು ವರ್ಷ ಕಳೆದಿದೆ. ಕನ್ನಡ ಸಿನಿಮಾ ರಂಗಕ್ಕೆ ಅನೇಕ ಹಿಟ್ ಸಿನಿಮಾಗಳನ್ನು ನೀಡಿದ Ramya ಈಗಲೂ ಅಭಿಮಾನಿಗಳ ನೆಚ್ಚಿನ ನಟಿಯಾಗಿ ಮೆರೆಯುತ್ತಿದ್ದಾರೆ. Sandalwood ಕ್ವೀನ್ ಆಗಿರೋ ಮೋಹಕ ತಾರೆ ರಮ್ಯಾಗೆ ಈ ಪಟ್ಟ ಸುಲಭವಾಗಿ ಸಿಕ್ಕಿಲ್ಲ. ಇಪ್ಪತ್ತು ವರ್ಷಗಳ ತನ್ನ ಸಿನಿ ಕೆರಿಯರ್ನಲ್ಲಿ ಅವರು ಅನೇಕ ಏಳುಬೀಳುಗಳನ್ನು ಕಂಡಿದ್ದಾರೆ. ಸಿನಿಮಾ ಸಕ್ಸಸ್ ಜೊತೆ ಫೇಲ್ಯೂರ್ಗಳು ಕೂಡ ಇವರಿಗೆ ಪಾಠ ಕಲಿಸಿವೆಯಂತೆ. ಕನ್ನಡದ ಸೂಪರ್ ಸ್ಟಾರ್ಗಳ ಜೊತೆ ತೆರೆ ಮೇಲೆ ಮಿಂಚಿದ Ramya ತೆಲುಗು ಹಾಗೂ ತಮಿಳು ಸಿನಿಮಾಗಳಲ್ಲೂ ಅಭಿನಯಿಸಿ ಸೈ ಎನಿಸ್ಕೊಂಡಿದ್ದಾರೆ. ಎರಡ್ ಸಾವಿರದ ಮೂರರಲ್ಲಿ ಪುನೀತ್ ರಾಜ್ಕುಮಾರ್ ಅಭಿನಯಿಸಿದ Abhi ಚಿತ್ರದ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ನಾಯಕಿಯಾಗಿ ಇವರು ಸಿನಿ ಪಯಣವನ್ನು ಆರಂಭಿಸಿದ್ರು. ಬಳಿಕ Ramya ಮಾಡಿದ ಎಕ್ಸ್ಕ್ಯೂಸ್ ಮೀ ಸಿನಿಮಾ ಕೂಡ ಸೂಪರ್ ಹಿಟ್ ಆಗ್ತಿದ್ದ ಹಾಗೆ ಚಂದನವನದಲ್ಲಿ ಚಂದುಳ್ಳಿ ಚೆಲುವೆಗೆ ಡಿಮ್ಯಾಂಡ್ ಹೆಚ್ಚಾಯಿತು. Sandalwood ನಲ್ಲಿ Ramya ಚೈತ್ರಕಾಲ ಶುರುವಾಯಿತು ಅಂತಾನೆ ಹೇಳಬಹುದು. ಆ ನಂತರ ಅವರು ಹಿಂದಿರುಗಿ ನೋಡಿದ್ದೇ ಇಲ್ಲ. Ramya ಅವರು ಕೇವಲ ಚಿತ್ರರಂಗದಲ್ಲಷ್ಟೇ ಅಲ್ಲದೆ ರಾಜಕೀಯ ಕ್ಷೇತ್ರದಲ್ಲೂ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಇವರು ಎರಡ್ ಸಾವಿರದ ಹನ್ನೊಂದರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡು ಎರಡ್ ಸಾವಿರದ ಹದಿಮೂರರ ಉಪಚುನಾವಣೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದು ಮೊದಲ ಬಾರಿಗೆ ಲೋಕಸಭಾ ಪ್ರವೇಶ ಮಾಡಿದರು.
ಎರಡು ದಶಕಗಳಿಂದ Sandalwood ಕ್ವೀನ್ ಆಗಿರೋ ನಟಿ Ramya ಬಣ್ಣದ ಲೋಕಕ್ಕೆ ಬ್ರೇಕ್ ಕೊಟ್ಟು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ಬಳಿಕ ಮತ್ತೆ ಕಮ್ಬ್ಯಾಕ್ ಮಾಡ್ತಿದ್ದಾರೆ. ಜೊತೆಗೆ ನಟಿ Ramya ಹಸೆಮಣೆ ಏರೋದಕ್ಕೂ ಸಿದ್ಧರಾಗಿರೋದು ಎಲ್ಲರಿಗೂ ಶಾಕ್ ಜೊತೆಗೆ ಖುಷಿ ಕೊಟ್ಟಿರೋದಂತೂ ನಿಜ.